ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮಿತ್ರ ಮಹೇಶ್. ನೀವು ನೋಡ್ತಾ ಇದ್ದೀರಾ SAVI NENAPU mahesh YouTube ಚಾನಲ್ನ. ಫ್ರೆಂಡ್ಸ್, ಇವತ್ತು ಯಾವ ಒಂದು ವಿಷಯದ ಬಗ್ಗೆ ಚರ್ಚೆ ಮಾಡೋಣ ಅನ್ನೋದಾದರೆ, ನಾವಿರ್ತಕ್ಕಂಥ ಒಂದು ಪ್ರದೇಶದಲ್ಲಿ ಈ ಒಂದು ತರಕಾರಿ ವ್ಯಾಪಾರ ಮಾಡೋರು ತುಂಬಾ ಒಂದು ಸ್ವಲ್ಪ ಪರಿಚಯ ಆಗಿದ್ದಾರೆ. ಅವರು ನನ್ನಲ್ಲಿ ಒಂದು ಬೇಡಿಕೆ ಇಟ್ಟಿದ್ದಾರೆ, ಒಂದು ಸಾಂಗ್ನ ಮಾಡಿಕೊಡು, ಒಂದು ಆಡಿಯೋನ ಕ್ರಿಯೇಟ್ ಮಾಡಿಕೊಡು, ನಾನು ತರಕಾರಿ ವ್ಯಾಪಾರ ಮಾಡ್ತಾ ಇದ್ದೀನಿ, ಸೊ ಹಾಗಾಗಿ ಒಂದು ಜಾಹೀರಾತು ಮಾಡಿಕೊಡು, ಈ ಒಂದು ತರಕಾರಿಗಳನ್ನು ಹಾಗಲಕಾಯಿ, ಬೆಂಡೆಕಾಯಿ ಈ ರೀತಿಯಾಗಿರ್ತಕ್ಕಂಥ ಒಂದಿಷ್ಟು ತರಕಾರಿಗಳನ್ನು ಉಪಯೋಗಿಸ್ಕೊಂಡು ಒಂದಿಷ್ಟು ಜಾಹೀರಾತು ಮಾಡಿಕೊಡು ಅಂತೇಳಿ ನನಗೆ ಪೀಡಿಸ್ತಾ ಇದ್ದರು. ಕೆಲವು ದಿನಗಳ ಹಿಂದೆನೂ ಸಹಿತ ಪೀಡಿಸ್ತಾ ಇದ್ದರು. ನನಗೆ ಅಷ್ಟಾಗಿ ಅದ್ರ ಬಗ್ಗೆ ಜಾಸ್ತಿ ಒಲವಿದ್ದಿಲ್ಲ. ನೋಡೋಣ ಅಂತೇಳಿ ಟ್ರೈ ಮಾಡ್ತಾ ಇದ್ದೀನಿ ಈ ಒಂದನ್ನು. ಯಾರಿಗಾದ್ರೂ ಬೇಕಿದ್ನಪ್ಪ ಅಂತಂದರೆ, ಇಷ್ಟ ಆದ್ನಪ್ಪ ಅಂತಂದರೆ, ಈ ಒಂದು ವಿಡಿಯೋ ಇಷ್ಟ ಆದ್ನಪ್ಪ ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ, ಅದ್ರ ಪ್ರಕಾರ ಒಂದು ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಇನ್ಯಾಕೆ ತಡ, ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಬರ್ರಿ ಬರ್ರಿ, ಕಾಯಿಪಲ್ಯ ಬಂದಾವ. ನಿಮ್ಮ ಮನೆತನ ಬಂದೀವಿ ಕಾಯಿಪಲ್ಯ ಮಾರಕ. ಅವನವ್ನು ಹೆಂಗದಾವ ಕಾಯಿಪಲ್ಯ ನಿಂತು ನೋಡಿ ಹೇಳ್ರಿ. ತಾಜಾ ತಾಜಾ ಮಸ್ತ್ ಮಸ್ತ್ ಅದಾವ ಇಲ್ಲಿ. ಕೆಂಪನು ಟಮಟಣ್ಣು, ಬೆಳ್ಳನು ಆಲೂಗಡ್ಡಿ. ಹುಡುಗಿಯರ ಕಣ್ಣ ನೀರು ತರಿಸ್ತಾವ ಈರುಳ್ಳಿ, ಹುಡುಗರ ಬಾಯಾಗ ನೀರು ತರಿಸ್ತಾವ ಮೆಣಸಿನ್ಕಾಯಿ. ಅಲ್ಲೆಲ್ಲೆಲ್ಲೆಲ್ಲೆ ಇಲ್ಲಿ ನೋಡ್ರಪ್ಪ, ಇಲ್ಲಿ ಎಷ್ಟು ಘಮ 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 ಅಂತವ ಕೊತ್ತಂಬರಿ, ಕರಿಬೇವು, ನುಗ್ಗೆಕಾಯಿ, ಬದನೆಕಾಯಿ, ಆಲೂಗಡ್ಡೆ, ಹೂಕೋಸು, ಕೋಸುಗಡ್ಡಿ ಎಲ್ಲ ನಮ್ಮನೆ ತರಕಾರಿಗಳು ನಮ್ಮಲ್ಲಿ ಸಿಗ್ತಾವ. ಬರ್ರಿ ಗಡನ, ಗಾಡಿ ಮುಂದಕ್ಕೆ ಹೋಗತಿ. ಗಾಡಿ ಮುಂದಕ್ಕೆ ಹೋದ್ಮೇಲೆ ಮನ್ಯಾಗ ತರಕಾರಿ ಇಲ್ಲ ಅಂತೇಳಿ ಗೋಳಾಡ್ಬ್ಯಾಡ್ರಿ.